ಆಪರೇಷನು, ನಕಲಿ ಟ್ರೀಟ್ಮೆಂಟು, ನಕಲಿ ದಂಧ, ಎಲ್ಲ ನಕಲಿನೇ, ಬರೀ ಬೋಗಸ್ಸು, ಬರೀ ಬೋಗಸ್ ಟ್ರೀಟ್ಮೆಂಟ್ ಕೊಟ್ಟು ಕೋಟಿ ಕೋಟಿ ರೂಪಾಯಿ ವಸೂಲಿ. ಟ್ರೀಟ್ಮೆಂಟನ್ನೇ ಕೊಟ್ಟಿಲ್ಲ, ಲಕ್ಷಾಂತರ ರೂಪಾಯಿ ಬಿಲ್ಲು. ಯಾವ ಆಸ್ಪತ್ರೆ ಅದು? ಆಲ್ಮೋಸ್ಟ್ ತಮಗೆ ಗೊತ್ತಿರಬೇಕು. ಎಸ್, BTVಯಲ್ಲಿ ಸ್ಪರ್ಶ ಆಸ್ಪತ್ರೆಯ ನಕಲಿ ಸಾಮ್ರಾಜ್ಯದ ಅಸಲಿ ಕಥೆ. ಬೆಂಗಳೂರಿನಲ್ಲಿ ನಂಬರ್ 1 ಸುಲಿಗೆ ಕೇಂದ್ರ ಆಗಿದೆ ಈ ಸ್ಪರ್ಶ ಆಸ್ಪತ್ರೆ. ಸ್ಪರ್ಶ ಆಸ್ಪತ್ರೆಗೆ ಯಾರೇ ಹೋದ್ರೂ ಸಹ 3 ದಿನ ಅಡ್ಮಿಟ್ ಆದ್ರೆ ಸಾಕು, ಬರೀ 3 ದಿನ, ತುಂಬಾ ದಿನ ಬೇಡ. 3 ದಿನ ಅಡ್ಮಿಟ್ ಆದ್ರೆ ನಿಮಗೆ ಬರೋ ಬಿಲ್ ಎಷ್ಟು ಗೊತ್ತಾ? 3 ಲಕ್ಷ. ಸಿಂಪ್ಲಿ 3 ಲಕ್ಷ ಬರ್ಕೊಡ್ತಾರೆ. ಸುಮ್ಮನೆ ಮೂಳೆ ಮುರಿದು ಹೋಗಿದೆ, ಮೂಳೆ ನೋವು ಅಂತ ಹೋದ್ರೆ, ಮೂಳೆ ನೋವು ಅಂತ ಹೋದ್ರು ಕೂಡ, ಅಯ್ಯೋ ಮೂಳೆ ನೋವ್ತಾ ಇದೆ ಅಂತ ಹೋದ್ರು ಕೂಡ 10ರಿಂದ 20 ಲಕ್ಷ ರೂಪಾಯಿ ಜೇಬಲ್ಲಿ ಇಟ್ಕೊಂಡೇ ಹೋಗ್ಬೇಕು ನೀವು, ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಇಲ್ಲ. ಸ್ಪರ್ಶ ಆಸ್ಪತ್ರೆಯ ಸುಳ್ಳು ಚಿಕಿತ್ಸೆ, ನಕಲಿ ಆಪರೇಷನ್, ಜನರ ಆಕ್ರೋಶ ಈಗ ಭುಗಿಲೆದ್ದಿದೆ. ಈ ನಕಲಿ ಸ್ಪರ್ಶ ಆಸ್ಪತ್ರೆಯಿಂದ ಯಾರಿಗೂ ಏನು ಪ್ರಯೋಜನನೇ ಆಗ್ತಾ ಇಲ್ಲ. ಬಡ ರೋಗಿಯಿಂದ ಬರೋಬ್ಬರಿ 11 ಲಕ್ಷ ರೂಪಾಯಿ ಸುಲಿಗೆ ಮಾಡಿದೆ ಈ ಆಸ್ಪತ್ರೆ. ಎಷ್ಟು? 11 ಲಕ್ಷ. ಏನಕ್ಕೆ? ಯಾವ ಟ್ರೀಟ್ಮೆಂಟ್ ಗೊತ್ತಾ? ಮೂಳೆ ನೋವು ಅಂತ ಹೋಗಿದ್ದಕ್ಕೆ. ಮೂಳೆ ನೋವು ಅಂತ ಹೋಗಿದ್ದಕ್ಕೆ ಮೂಳೆ ಆಪರೇಷನ್ ಮಾಡಿದೀವಿ ಅಂತ ಸುಳ್ಳು ಹೇಳಿ, ಆಪರೇಷನ್ ಮಾಡಿಲ್ಲ ಎಂಥದ್ದು ಇಲ್ಲ ರೀ, ಆಪರೇಷನ್ ಮಾಡಿದೀವಿ ಅಂತ ಸುಳ್ಳು ಹೇಳಿ 11 ಲಕ್ಷ ರೂಪಾಯಿ ಪೀಕಿದೆ ಈ ಆಸ್ಪತ್ರೆ.
ಈ ಸ್ಪರ್ಶ ಆಸ್ಪತ್ರೆಯಲ್ಲಿ ಹೋದ ತಿಂಗಳು 22ನೇ ತಾರೀಕು ಒಂದು ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಹಾಸನದ ಮೂಲದ ವ್ಯಕ್ತಿಗಳು ಇಲ್ಲಿ ಬಂದು ಅಡ್ಮಿಷನ್ ಮಾಡಿರ್ತಾರೆ.
ಬೆಂಗಳೂರು ಸೇರಿದ ಹಾಗೆ ಹಲವು ಕಡೆಗಳಲ್ಲಿ ಈ ಸ್ಪರ್ಶ ಆಸ್ಪತ್ರೆ ಬ್ರಾಂಚ್ ಹೊಂದಿದೆ. ಹಲವು ಬ್ರಾಂಚ್ಗಳ ಮೂಲಕ ಸುಲಿಗೆ ಮಾಡ್ತಾ ಇದೆ ಈ ಸ್ಪರ್ಶ ಆಸ್ಪತ್ರೆ.
ತಲೆಗೆ ಏಟ್ ಬಿದ್ದಿರುತ್ತೆ, ತಲೆ ಒಡೆದೋಗಿರುತ್ತೆ. ಇಲ್ಲಿ ಸರ್ಜರಿಯನ್ನ ಮಾಡ್ತಾರೆ.
ಪೊಲೀಸರೇ ಕೂಡಲೇ ಈ ನಕಲಿ ಆಸ್ಪತ್ರೆ ಸ್ಪರ್ಶ ಆಸ್ಪತ್ರೆ ಮೇಲೆ FIR ಅನ್ನ ಮಾಡಿ.
10.5 ಲಕ್ಷ ಹಣವನ್ನ ಕಟ್ಕೊಂಡು ಸರ್ಜರಿ ಮಾಡುವಂತ ಈ ಒಂದು ಆಸ್ಪತ್ರೆಯ ಡಾಕ್ಟ್ರು
ಇವರು ಸರ್ವಿಸ್ ಹೆಸರಲ್ಲಿ, ಸೇವೆ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಆರೋಗ್ಯ ಮಂತ್ರಿಗಳೇ, ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಕ್ರಮ ಕೈಗೊಳ್ಳಿ.
ಸರ್ಜರಿ ಆದ ನಂತರ ಅದು ಗುಣಮುಖ ಆಗಿದೆ, ಸರ್ಜರಿ ಸಕ್ಸಸ್ ಆಗಿದೆ ಅಂತ ಹೇಳಿ ಐಸಿಯುನಲ್ಲಿ ಇಟ್ಟಿರ್ತಾರೆ.
ಸ್ಪರ್ಶ್ ಅಥವಾ ಸ್ಪರ್ಶ ಏನ್ ಬೇಕಾದ್ರೂ ಕರೀರಿ, ಇಂಗ್ಲಿಷಲ್ಲಿ ಸ್ಟೈಲ್ ಆಗಿ ಸ್ಪರ್ಶ್ ಅಂತ ಕರೀತಾರೆ.
ಆದ್ರೆ ಆತನಿಗೆ ಮಾತಾಡ್ಲಿಕ್ಕೆ ಬರ್ತಿರಲ್ಲ, ತುಂಬಾ ಕೋಮಾ ಸ್ಟೇಜ್ ಅಲ್ಲಿ ಇದ್ದಾಗ ಈ ಆಸ್ಪತ್ರೆಯಿಂದ ನಮ್ಮ ಪೇಷಂಟ್ಗೆ ಸರಿಯಾಗಿಲ್ಲ ಅನ್ನೋ ಮನವರಿಕೆ ಆದಂತ ಈ ಒಂದು ನೊಂದಂತ ಕುಟುಂಬ
ನಕಲಿ ದಂಧೆಯ ಸ್ಪರ್ಶ ಆಸ್ಪತ್ರೆ ವಿರುದ್ಧ ಕರವೇ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ದಾಖಲೆಗಳ ಸಮೇತ ಸ್ಪರ್ಶ ಆಸ್ಪತ್ರೆಯ ಕರ್ಮಕಾಂಡವನ್ನ ಕರವೇ ಬಿಚ್ಚಿಟ್ಟಿದೆ.
ಸೊಲ್ಯೂಷನ್ ಈಗ ಮಂಡ್ಯ ತನಕ ಹೇಳಿದ್ದಾರೆ. ಯಾವಾಗ ಹೇಳಿದ್ರು ಏನ್, ಅವ್ರು ಹೇಳಿದ್ರು ಒಂದೇ, ನೀವ್ ಹೇಳಿದ್ರು ಒಂದೇ, ಯಾರು ಹೇಳಿದ್ರು ಒಂದೇ.
ಈಗ ನಾನು ಹೇಳ್ತಿದ್ದೀನಿ ಸರ್, ಒಂದು ನನ್ನ ಕಡೆಯಿಂದ ಹೇಳ್ತಿರೋದು, ಇವತ್ತು ಇಷ್ಟು ಜನ ಕುತ್ಕೊಂಡು ಮಾತುಕತೆ ಮಾಡಿದ್ದಾರೆ. ಇವರು ಮಾತಿನ ಪ್ರಕಾರ ಮಂಡೆ ಆತ ಏನು ತೊಂದರೆ ನೊಂದ ಜೀವ ಇದೆ, ಅವರಿಗೆ ನ್ಯಾಯ ಕೊಡ್ತೀವಿ ಅನ್ನೋ ಮಾತನ್ನ ಭರವಸೆನ ಇವರು ಇಷ್ಟು ಜನ ಕೊಟ್ಟಿದ್ದಾರೆ. ಈ ಭರವಸೆ ಮೇಲೆ ಠಾಣಾಧಿಕಾರಿಗಳಾದಂತ ನಿಮ್ಮ ಸಮ್ಮುಖದಲ್ಲಿ ನಡೆದಿರುವಂತಹ
ಸಾಕ್ಷಿ, ನಿಮ್ಮ ಸಾಕ್ಷಿ.
ಈ ಸ್ಪರ್ಶ ಆಸ್ಪತ್ರೆಯಲ್ಲಿ ಹೋದ ತಿಂಗಳು 22ನೇ ತಾರೀಕು ಒಂದು ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಹಾಸನದ ಮೂಲದ ವ್ಯಕ್ತಿಗಳು ಇಲ್ಲಿ ಬಂದು ಅಡ್ಮಿಷನ್ ಮಾಡಿರ್ತಾರೆ. ತಲೆಗೆ ಏಟ್ ಬಿದ್ದಿರುತ್ತೆ, ತಲೆ ಒಡೆದೋಗಿರುತ್ತೆ. ಇಲ್ಲಿ ಸರ್ಜರಿಯನ್ನ ಮಾಡ್ತಾರೆ. 10.5 ಲಕ್ಷ ಹಣವನ್ನ ಕಟ್ಸ್ಕೊಂಡು ಸರ್ಜರಿ ಮಾಡುವಂತ ಈ ಒಂದು ಆಸ್ಪತ್ರೆಯ ಡಾಕ್ಟ್ರು ಸರ್ಜರಿ ಆದ ನಂತರ ಅದು ಗುಣಮುಖ ಆಗಿದೆ, ಸರ್ಜರಿ ಸಕ್ಸಸ್ ಆಗಿದೆ ಅಂತ ಹೇಳಿ ಐಸಿಯುನಲ್ಲಿ ಇಟ್ಟಿರ್ತಾರೆ.